CNGಗೂ LPGಗೂ ಏನು ಡಿಫ್ರೆನ್ಸ್ ಇದೆ ಅದನ್ನೆಲ್ಲದನ್ನು ತಿಳ್ತಾ ಹೋಗೋಣ. 50 ಕಿಲೋಮೀಟರ್ ಸ್ಪೀಡಲ್ಲಿ ಹೋದ್ರೂ ಕೂಡ ಇನ್ ಕೇಸ್ ಸಡನ್ ಆಗಿ CNG ಖಾಲಿ ಆದರೆ ಅದು ಆಟೋಮೆಟಿಕ್ ಆಗಿ ಪೆಟ್ರೋಲ್ಗೆ ಕನ್ವರ್ಟ್ ಆಗುತ್ತಂತೆ. ಸೊ ಏನು ನಿಮಗೆ ಆ ಫೀಲೇ ಗೊತ್ತಾಗಲ್ಲ, ಅದು ಆ ಥರ ಅದು ಕನ್ವರ್ಟ್ ಆಗುತ್ತೆ. ಮತ್ತು ನೀವು ಯಾವಾಗ ರೀಫಿಲ್ ಮಾಡ್ತೀರಾ CNGನ, ಸೊ ಅದು ಮತ್ತೆ ಆಟೋಮೆಟಿಕ್ ಆಗಿ CNGಗೆ ಕನ್ವರ್ಟ್ ಆಗುತ್ತೆ. ಆಟೋ ಯಾರ್ಯಾರ ಹತ್ರ ಇದೆ, ಸೊ ನೀವೆಲ್ಲರೂ ಕೂಡ ಇವರೊಂದು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತಾರೆ. ಅಂದರೆ ಇವ್ರು ಆಲ್ರೆಡಿ ಫಿಟ್ ಮಾಡಿದಾರಂತೆ ಆಟೋಗಳಿಗೆ ತುಂಬ. ಸೊ ಅವ್ರದ್ದು ಒಂದು ಫೀಡ್ಬ್ಯಾಕ್ ತೊಗೊಂಬಿಟ್ಟು ನೀವು ಇಲ್ಲಿ ಬರ್ಬೋದು. ನೆಕ್ಸ್ಟ್ ಟೈಮು Kannada ಸ್ವಲ್ಪ ಕಲೀರಿ, ಓಕೆನಾ?
ओके सर, ಸ್ವಲ್ಪ ಸ್ವಲ್ಪ Kannada सीख जाएंगे।
Okay okay. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ. ನಿಮಗೆಲ್ಲರಿಗೂ Maahithisaagara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ವೀಕ್ಷಕರೇ, ನಿಮ್ಮ ಹತ್ರ ಒಂದು ಕಾರು ಇದ್ದರೆ ನೀವು ಖಂಡಿತ ಈ ವಿಡಿಯೋನ ನೋಡಲೇಬೇಕಾಗುತ್ತೆ. ಯಾಕಂದರೆ ಪೆಟ್ರೋಲ್ ಬೆಲೆ ನಿಮ್ಮೆಲ್ರಿಗೂ ಗೊತ್ತು ಎಷ್ಟು ಜಾಸ್ತಿ ಇದೆ ಅಂತ. ಹಾಗೆ ತುಂಬಾ ಕಾರುಗಳು ನಿಮಗೆ ಮೈಲೇಜ್ ಕೊಡ್ತಾ ಇರಲ್ಲ. ನೀವೆಲ್ಲಾದರೂ ಹೋಗ್ಬೇಕಂತ ಹೇಳಿದ್ರೆ ತುಂಬ 2-3 ಸಲ ಥಿಂಕ್ ಮಾಡಬೇಕಾಗುತ್ತೆ. ಸೊ ನಿಮ್ಗೆಲ್ರಿಗೂ ನಿಮಗೆ ಒಂದು ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಒಂದು ಯೂನಿಕ್ ಪ್ಲೇಸ್ಗೆ ಬಂದಿದ್ದೀನಿ. ಇದೇನಂತ ಹೇಳಿದ್ರೆ CNG fitting ವೀಕ್ಷಕರೇ. ಸೊ CNG ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ನಮ್ಮ ಜೊತೆ ಇದ್ರ ಶಾಪ್ನ ಓನರ್ ಇದ್ದಾರೆ. ಸೊ ಇವರು ಬಂದು ಗುಜರಾತ್ ಅವರು. ಸೊ ಇವರಿಗೆ Kannada ಅಷ್ಟ ಬರಲ್ಲ. ಸೊ ಆದರೆ ನಾನು ಅವ್ರ ಹತ್ರ ಅವ್ರು ಹಿಂದಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನಾನು ಅದನ್ನು Kannada ದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ತೀನಿ. ಸೊ ನೋಡೋಣ ಅವ್ರು ಏನೇನು offer ಕೊಡ್ತಾರೆ, ಯಾವ್ಯಾವ ಥರ ಫಿಟ್ಟಿಂಗ್ ಮಾಡ್ತಾರೆ, ಯಾವ್ಯಾವ ವೆಹಿಕಲ್ಗೆ ಫಿಟ್ಟಿಂಗ್ ಮಾಡ್ತಾರೆ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು ವೀಕ್ಷಕರೇ, because ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ ಮುಂದಿನ ವೀಡಿಯೋಗಳನ್ನ ಹಾಕೋದಕ್ಕೆ. ಸೊ ಬನ್ನಿ, ಈ ಒಂದು ಶಾಪ್ನ ಓನರ್ ಇದ್ದಾರೆ, ಅವ್ರನ್ನ welcome ಮಾಡೋಣ. ಬೈ, ನಮಸ್ಕಾರ, welcome to the channel.
ओके सर, नमस्कार
So Nilesh ಅವರು ನಮ್ಮ ಜೊತೆ ಇದ್ದಾರೆ, ಈ ಒಂದು ಶಾಪ್ನ ಓನರ್ ಇವರು. ಸರ್ ಹೇಳಿ ಸರ್ ನಿಮ್ಮ ಬಗ್ಗೆ.
सर। मैं गुजरात से 15 साल पुराना मेरा एक्सपीरियंस है।
ಓಕೆ, ಹಾಂ,
मैं कम से कम एक 20,000 गाड़ी दिल्ली में फिटमेंट कर दिया, 10,000 गाड़ी बॉम्बे में कर दिया। इधर 2 साल में बेंगलोर से है, एक दो बेंगलोर में एक 300 350 के गाड़ी ऊपर फिटमेंट होके मेरा बेंगलोर में घूम रहा है।
ಓಕೆ,
और ऑटो भी है, ऑटो एक कम से कम 300-400 ऑटो डाल दिया, 45-50 माइलेज आता ऑटो में, ठीक है, वैसा है सभी।
ಹ್ಞೂ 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 ಹ್ಞೂ. ಸೊ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇವ್ರಿಗೆ 15 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಸೊ ಇವ್ರು ಡೆಲ್ಲಿ, ಬಾಂಬೆ ಅಲ್ಲೆಲ್ಲ 10,000 20,000 ವೆಹಿಕಲ್ಗೆ ಫಿಟ್ಮೆಂಟ್ ಮಾಡಿದ್ದಾರೆ. ಸೊ ಇವರೊಬ್ರು ಎಕ್ಸ್ಪೀರಿಯನ್ಸ್ ಪರ್ಸನ್ ಅಂತ ನಾನು ಹೇಳ್ಬೋದು. ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ಈ ಫೆಬ್ರವರಿ 15 ಇವರು ಓಪನ್ ಮಾಡಿದ್ದಾರೆ ಇದೊಂದು ಶಾಪ್ನ. ಸೊ ಹಾಗಾಗಿ ಇವರಿಗೆ Kannada ಸ್ವಲ್ಪ ಪ್ರಾಬ್ಲಮ್ ಇದೆ, ಬಟ್ ಮುಂದೆ ಕಲಿತಾರೆ Kannada ನ. ಹಾಗೆ ಇಲ್ಲಿ ಬ್ಯಾಂಗ್ಳೂರಲ್ಲೂ ಕೂಡ ಫಸ್ಟು ಸ್ವಲ್ಪ ದಿನ ಬೇರೆ ಕಡೆ ಎಲ್ಲ ವರ್ಕ್ ಮಾಡ್ತಾ ಇದ್ರಂತೆ, ಅಲ್ಲೂ ಕೂಡ ಫಿಟ್ಟಿಂಗ್ ಮಾಡಿದ್ದಾರೆ. ಸೊ ಇವ್ರದ್ದು ಒಂದು ಓನ್ ಶಾಪ್ ಸ್ಟಾರ್ಟ್ ಆಗಿ ಫೆಬ್ರವರಿ 15 ಸ್ಟಾರ್ಟ್ ಆಗಿದೆ. ಸೊ ಇವರು ಇಲ್ಲಿ ಆಟೋಗಳು ಎಲ್ಲದನ್ನು ಫಿಟ್ಟಿಂಗ್ ಮಾಡಿದಾರಂತೆ. ಒಂದು ಫಿಟ್ಟಿಂಗ್ ಆದ್ಮೇಲೆ ಒಂದು 40-50 ಮೈಲೇಜ್ ಎಲ್ಲ ಕೊಡ್ತಾ ಇದೆ ಅಂತೆ ಕಿಲೋಮೀಟರ್ಸು. ಬೈ, ನೆಕ್ಸ್ಟ್ ಟೈಮು Kannada ಸ್ವಲ್ಪ ಕಲೀರಿ, ಓಕೆನಾ?
ओके सर, ಸ್ವಲ್ಪ ಸ್ವಲ್ಪ Kannada सीख जाएंगे।
ಏಳೇಳು ಜನ್ಮದ Kannada ಕುಲವಾಗಿರುವೆ.
ಬನ್ನಿ, ಇವ್ರದ್ದು ಒಂದು ಗಾಡಿ ರೆಡಿ ಇದೆ, ವ್ಯಾಗನಾರು. ಸೊ ಈ ಗಾಡಿ ಫಿಟ್ಟಿಂಗ್ ಮಾಡಿದ್ದಾರೆ ನಿನ್ನೆ ಕೂಡ. ಸೊ ಇದರಲ್ಲಿ ಯಾವ ಥರ ಫಿಟ್ಟಿಂಗ್ ಮಾಡಿದ್ದಾರೆ ಮತ್ತು CNGಗೂ LPGಗೂ ಏನು ಡಿಫ್ರೆನ್ಸ್ ಇದೆ ಅದನ್ನೆಲ್ಲದನ್ನು ತಿಳ್ತಾ ಹೋಗೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ವೀಕ್ಷಕರೇ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಈ ವ್ಯಾಗ್ನರ್ನ ತೋರ್ಸೋದಕ್ಕಿಂತ ಮುಂಚೆ ಸರ್, LPGಗೂ ಮತ್ತು CNGಗೂ ಏನು ಡಿಫ್ರೆನ್ಸ್ ಇದೆ ಹೇಳಿ ಸರ್ ವೀಕ್ಷಕರಿಗೆ.
सर, LPG ಇದು liquid fire gas, CNG natural compulsory natural gas.
ಹ್ಞೂ ಹ್ಞೂ ಹ್ಞೂ
LPG में कम माइलेज आता है, जो पेट्रोल में आता है उससे भी कम आता है, और CNG में जास्ती माइलेज आता है, मतलब 60% सेव होता है।
ಓಕೆ ಓಕೆ
कौन सा भी गाड़ी है, अभी एग्जाम्पल दे रहा है स्विफ्ट, eartiga गाड़ी, eartiga गाड़ी या स्विफ्ट गाड़ी दोनों सेम।
ಹಾಂ
स्विफ्ट गाड़ी में एक 15-16 माइलेज मिलता है सिटी में, अभी वो सिटी में चलाया तो 22-25 मिलता है, फिर लॉन्ग गया तो 30 भी मिलता है, 28 भी मिलता है। वो चलाने के ऊपर थोड़ा डिपेंड होता है, 1-2 किलोमीटर का, बाकी ज्यादा क्या भी डिफरेंस नहीं होता है।
ಓಕೆ ಹ್ಞೂ ಹ್ಞೂ ಓಕೆ.
और CNG compulsory natural gas है, प्रदूषण भी नहीं होता है उसमें।
ಸೊ ವೀಕ್ಷಕರು, ಇವ್ರು ಏನು ಹೇಳ್ತಿದ್ದಾರೆ ಅಂದರೆ CNG ಒಂದು ನ್ಯಾಚುರಲ್ ಗ್ಯಾಸ್ ಇದು. ಸೊ ಇದು ಫೈರ್ ಆ ಥರ ಏನೂ ಆಗಲ್ಲ. ಬಟ್ ನೀವು LPG ಅಲ್ಲಿ ಹೋದರೆ ಫೈರ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತು ಮೈಲೇಜ್ ವೈಸ್ ಬಂದರೆ LPG ಏನಿದೆ ಅದು ಪೆಟ್ರೋಲ್ಗಿಂತ ಕಮ್ಮಿ ಮೈಲೇಜ್ನ ಕೊಡುತ್ತೆ, CNG ಜಾಸ್ತಿ ಮೈಲೇಜ್ನ ಕೊಡುತ್ತೆ. ಇವರು ಒಂದು ಎಕ್ಸಾಂಪಲ್ ಕೊಟ್ಟರು eartiga. ಅದೆಲ್ಲ ನೀವು ಎರ್ಟಿಕಾಗೆ ಏನಾದರೂ CNG install ಮಾಡಿದ್ರೆ ಒಂದು 25+ ಸಿಗುತ್ತೆ ನಿಮಗೆ ಹೈವೇಲಿ ಮೈಲೇಜು. ಸೊ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ ಸೇಫ್ಟಿ ವೈಸ್ ಕೂಡ LPGಗಿಂತ CNG better ಅಂತ ಹೇಳ್ತಾ ಇದ್ದಾರೆ, ಮತ್ತು ಮೈಲೇಜ್ ಕೂಡ ಬೆಟರ್ ಅಂತ ಹೇಳ್ತಿದ್ದಾರೆ. ಸೊ ಬನ್ನಿ, ಇವರು ನೆಕ್ಸ್ಟ್ ನಮ್ಮ ಹತ್ರ ಒಂದು ವ್ಯಾಗ್ನರ್ ಕಾರ್ ಇದೆ ಇಲ್ಲಿ ಮುಂದ್ಗಡೆ. ಸೊ ಇದನ್ನ ಫಿಟ್ಟಿಂಗ್ ಮಾಡಿದಾರಂತೆ, ನಾವು ಚೆಕ್ ಮಾಡೋಣ.
सर, लोवाटो कंपनी का किट है ये।
ಓಕೆ, ಇದು ಬಂದು ಪ್ರೆಷರ್ ಕಂಟ್ರೋಲರು, ಹೈ ಪ್ರೆಷರ್ನ ಲೋ ಮಾಡುತ್ತೆ.
हाँ, ये रेड्यूसर है, हाई प्रेशर आता है, बाद में इधर लो प्रेशर होके फिर मैप सेंसर है, ये मैप सेंसर है, ये मैप सेंसर है, पूरा गाड़ी को कैसे गैस देना है वो सभी कंट्रोल करता है।
ಓಕೆ ಓಕೆ ಹಾಂ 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 ಓಕೆ, ಸೊ ಗ್ಯಾಸು ಎಷ್ಟು ಕೊಡಬೇಕು ಅಂತ ಅದು ಡಿಸೈಡ್ ಮಾಡುತ್ತೆ.
फिर ओके, फिर ये इंजेक्टर है, पेट्रोल जैसा पेट्रोल का सेम इंजेक्टर आता है ऐसा CNG का इंजेक्टर है।
ಓಕೆ ಹ್ಞೂ ಹ್ಞೂ ಓಕೆ
जैसे पिस्टन बाय पिस्टन फायरिंग होता है, जैसा भी गैस चाहिए वैसा गैस देता है।
ಓಕೆ
फिर इधर आके आगे ये ECM आता है, ECM OBD,
ಹಾಂ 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 ECM. So ECM ವೀಕ್ಷಕರು ಏನಂದರೆ ಇದು ಕಂಪ್ಲೀಟ್ ಎಲ್ಲದನ್ನು control ಮಾಡುತ್ತೆ ಇದು.
हाँ ECM ये पेट्रोल का ECM है, गाड़ी का ECM है, इसके साथ ये कनेक्ट होता है।
ಹ್ಞೂ ಹ್ಞೂ ಹಾಂ ಓಕೆ
क्या गाड़ी को कैसा परफॉर्मेशन चाहिए सभी दोनों मिक्स के पूरा बताता है, ठीक है।
ಓಕೆ, ಸೊ ಇದು ಪೆಟ್ರೋಲ್ನ ECM, so ಇದು CNG ECM.
गाड़ी को पेट्रोल ECM, ये CNG ECM,
But ಇದು ಇದ್ರ ಜೊತೆ ಕನೆಕ್ಟ್ ಆಗಿ ಸೊ ಎಲ್ಲದನ್ನು ಕಂಟ್ರೋಲ್ ಮಾಡುತ್ತೆ ಇದು.
हाँ हाँ ओके। फिर ये पिकअप एडवांसर है, जितना गाड़ी को पिकअप चाहिए वो पिकअप दिलाता है, ठीक है।
ಹಾಂ ಓಕೆ, ಇದು ಪಿಕಪ್ ಅಡ್ವೈಸ್. ಸೊ ಡಿಫ್ರೆನ್ಸ್ ಇದೆಯಾ ಪೆಟ್ರೋಲ್ಗೂ ಇದಕ್ಕೂ ಪಿಕಪ್ಪು?
कड़मे थोड़ा माइनर मालूम नहीं पड़ता।
ಓಕೆ, 5% example.
हाँ, 5% ज्यादा मालूम नहीं पड़ता किसी को।
ಓಕೆ, ಒಂದು 5% ಪಿಕಪ್ಪಲ್ಲಿ ನಿಮ್ಗೆ ಡಿಫ್ರೆನ್ಸ್ ಕಾಣಿಸ್ಬೋದು ವೀಕ್ಷಕರೇ.
सेम पेट्रोल के जैसे, हाँ सेम पेट्रोल के जैसा ही पिकअप आता है।
ಓಕೆ.
ये पूरा वायरिंग किया हुआ है, इधर भी वायरिंग कट नहीं किया है, पूरा सॉकेट टू सॉकेट डाला है।
ಹ್ಞೂ, ವೈರಿಂಗ್ ಎಲ್ಲೂ ಕಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
देखो ये सभी सॉकेट टू सॉकेट वायरिंग डाला है।
ಹ್ಞೂ ಹ್ಞೂ ಓಕೆ.
ये पेट्रोल इंजेक्टर का सॉकेट है, ये CNG का है, दोनों मिक्स करके किधर भी कट नहीं किया, पूरा ऐसा ही वायरिंग डाला हुआ है, ठीक है।
ಓಕೆ, ಸೊ ವೀಕ್ಷಕರೇ, ಮೇಯ್ನ್ ಥಿಂಗ್ ಏನಂತ ಹೇಳಿದ್ರೆ ಯಾವುದೇ ಗಾಡಿ ಆದ್ರೂ ವೈರಿಂಗ್ ಕಟ್ ಆಗಬಾರ್ದು. ಸೊ ಇವರು ಕೂಡ ಯಾವುದು ವೈರಿಂಗ್ ಕಟ್ ಮಾಡ್ತಾ ಇಲ್ಲ ಅಂತೆ, ಸಾಕೆಟ್ ಟು ಸಾಕೆಟ್ನ ಅಲ್ಲೇ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ಸೊ ವೈರಿಂಗ್ ಕಟ್ಟಿಲ್ಲ, ಇವರು ಫಿಟ್ಟಿಂಗ್ ಏನಿದೆ ಇವರು ನೀಟಾಗಿ ಮಾಡಿದ್ದಾರೆ. ನೀವು ಕೂಡ ಒಂದ್ಸಲ ವೀಡಿಯೋದಲ್ಲಿ ಚೆಕ್ ಮಾಡ್ಬೋದು.
ये टैंक का फिलिंग गेज है, इधर से कितना फिलिंग है वो दिखाता है, वो फिर अंदर स्विच में डैशबोर्ड में कनेक्शन होता है उसका, उधर डैशबोर्ड में भी दिखाता है कितना गैस है टंकी का अंदर सभी।
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಸೊ ನೀವೇನು ನೋಡ್ತಾ ಇದ್ದೀರಾ, ಇದು ಒಂದು ಮೀಟರು, ಅಂದರೆ CNG metre, ಎಷ್ಟು ಫಿಲ್ ಆಗಿದೆ ಏನು ಅಂತ ತೋರಿಸುತ್ತೆ. ಇದು ಮುಂದ್ಗಡೆ ಡ್ಯಾಶ್ ಬೋರ್ಡ್ಗೂ ಕನೆಕ್ಟ್ ಆಗಿದೆ. ಸೊ ಡ್ಯಾಶ್ ಬೋರ್ಡಲ್ಲೂ ಕೂಡ ಸೇಮ್ ತೋರಿಸುತ್ತೆ ಎಷ್ಟು CNG ಇದೆ ಏನಿದೆ ಅಂತ.
देखो सर, हम गाड़ी स्टार्ट कर रहा है, अभी गाड़ी स्टार्ट कर दिया, अभी पेट्रोल में स्टार्ट हुआ, ठीक है।
ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹ್ಞೂ ಹ್ಞೂ
ये देखो ऊपर लाइट, इधर नीचे ब्लिंकिंग हो रहा है CNG का लाइट, वो अपने आप CNG में कन्वर्सन होता है।
ಹ್ಞೂ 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 ಓಕೆ. ಸೊ ಈ ಫಸ್ಟು ಸ್ಟಾರ್ಟ್ ಆದಾಗ ಪೆಟ್ರೋಲಿಂದ ಸ್ಟಾರ್ಟ್ ಆಗುತ್ತೆ, ಆಮೇಲೆ CNG convert ಆಗುತ್ತೆ. ಸೊ ಇದೇನು ಬ್ಲಿಂಕ್ ತೋರಿಸ್ತಾ ಇದೆ, ಈ ನೋಡ್ಬೋದು ವೀಕ್ಷಕರೇ, ಈ ಪೆಟ್ರೋಲ್ದು ಏನಿತ್ತು ಇದು ಬ್ಲಿಂಕು, ಇದು ಹೋಯ್ತು.
अभी देखो अभी CNG में कन्वर्सन हो गया,
ಈಗ ಕಂಪ್ಲೀಟ್ CNG convert ಆಗಿದೆ ಇದು.
ये पूरा लाइट दिखाता CNG filling.
ಹ್ಞೂ ಹ್ಞೂ
अभी एक लाइट भी कम है, बाकी पूरा ग्रीन, लास्ट में रिजर्व में रेड आता है इधर।
ಹ್ಞೂ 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 ಓಕೆ. ಸೊ ಇದು CNG filling ತೋರಿಸ್ತಾ ಇರೋದು. ಸೊ ಈಗ 3 ಪಾಯಿಂಟ್ ಇದೆ. ಕಂಪ್ಲೀಟ್ ಏನಾದರೂ CNG ಖಾಲಿ ಆದರೆ ಇಲ್ಲಿ ರೆಡ್ ಕಲರ್ನ ತೋರಿಸುತ್ತಾ ಇದು. ಸರ್, ಎಲ್ರಿಗೂ ಒಂದು ಕನ್ಫ್ಯೂಷನ್ ಇದೆ, CNG ಏನಾದರೂ ಖಾಲಿ ಆದರೆ, ಯಾಕೆಂದರೆ CNG ಎಲ್ಲ ಕಡೆ ಸಿಗಲ್ಲ, ಪೆಟ್ರೋಲ್ ಸಿಗೋ ಥರ. ಸೊ CNG ಖಾಲಿ ಆದರೆ ಸೊ ಯಾವ ಥರ ವರ್ಕ್ ಆಗುತ್ತೆ ಇದು ಅಂತ?
सर आप हाईवे में 180 या वो 150 के स्पीड में, 120 में, 60 में, 70 में जो भी जा रहा है, अपने आप CNG में खत्म हो गया, फिर अपने आप पेट्रोल में कन्वर्सन हो जाता है, गाड़ी ऑफ नहीं होता है, ठीक है।
ಓಕೆ
फिर CNG डालने के टाइम फिर CNG में कन्वर्सन हो जाता है ऑटोमेटिक का, दूसरा क्या भी प्रॉब्लम नहीं आता है कभी भी।
ಓಕೆ. ಸೊ ವೀಕ್ಷಕರು, ಇವ್ರು ಏನು ಹೇಳ್ತಿದಾರೆ ಅಂದರೆ, ನೀವು 150 ಕಿಲೋಮೀಟರ್ ಸ್ಪೀಡಲ್ಲಿ ಹೋದ್ರೂ ಕೂಡ ಇನ್ ಕೇಸ್ ಸಡನ್ ಆಗಿ CNG ಖಾಲಿ ಆದರೆ ಅದು ಆಟೋಮೆಟಿಕ್ ಆಗಿ ಪೆಟ್ರೋಲ್ಗೆ ಕನ್ವರ್ಟ್ ಆಗುತ್ತಂತೆ. ಸೊ ಏನು ನಿಮಗೆ ಆ ಫೀಲೇ ಗೊತ್ತಾಗಲ್ಲ, ಅದು ಆ ಥರ ಅದು ಕನ್ವರ್ಟ್ ಆಗುತ್ತೆ. ಮತ್ತೆ ನೀವು ಯಾವಾಗ ರೀಫಿಲ್ ಮಾಡ್ತೀರಾ CNGನ, ಸೊ ಅದು ಮತ್ತೆ ಆಟೋಮೆಟಿಕ್ ಆಗಿ CNGಗೆ ಕನ್ವರ್ಟ್ ಆಗುತ್ತೆ. ಸೊ ನೀವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಂಗಿಲ್ಲ, ಇದು CNG ಜಾಸ್ತಿ ಇದಿರಲ್ಲ, ಬಂಕ್ಸ್ ಇರಲ್ಲ, ಆ ಥರ ಎಲ್ಲ ಏನೂ ತಲೆ ಕೆಡ್ಸ್ಕೊಳಂಗಿಲ್ಲ. ಯಾಕಂದರೆ ಇದು ಎರಡರಲ್ಲೂ ರನ್ ಆಗುತ್ತೆ, ಪೆಟ್ರೋಲಲ್ಲೂ ರನ್ ಆಗುತ್ತೆ, CNGಲೂ ರನ್ ಆಗುತ್ತೆ. CNG ಖಾಲಿ ಆದರೆ ಪೆಟ್ರೋಲ್ಗೆ ಹೋಗುತ್ತೆ, ಪೆಟ್ರೋಲ್ ಮತ್ತೆ CNG refill ಆದರೆ ಮತ್ತೆ CNGಗೆ ಕನ್ವರ್ಟ್ ಆಗುತ್ತೆ.
ಸೊ ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ, ಇದು CNG cylinder. Sir, ಹೇಳಿ ಇದ್ರ ಬಗ್ಗೆ, CNG cylinder.
Sir ये 12 kg का सिलेंडर है, वो उसमें एक 9 kg 10 kg filling होता है।
ಓಕೆ.
और डिक्की में पेस भी देखो कितना मिलता है, अंदर कम से कम एक 3-4 बैग आराम से रख सकता है, उतना ज्यादा पेस मिलता है।
ಹ್ಞೂ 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 ಸೊ ಇದೊಂದು ವ್ಯಾಗ್ನರ್ಗೆ ವೀಕ್ಷಕರೇ, ಇದು 12 kgದು ಸಿಲಿಂಡರ್ ಹಾಕಿದ್ದಾರೆ. ಬಟ್ ನೀವು ದೊಡ್ಡ ಗಾಡಿ ಬೇಕಂದರೆ ಅದಕ್ಕೂ ಮತ್ತೆ 15, 14 kgದು, 18 kgದು ಆ ಥರ ಡಿಫ್ರೆನ್ಸಸ್ ಇರುತ್ತೆ. ಇನೋವಾಗೆಲ್ಲ ಬೇಕಂದರೆ ಜಾಸ್ತಿ ಲೀಟರ್ದು ಹಾಕ್ತಾರೆ. ಸೊ ನೀವು ನೋಡ್ಬೋದು, ಫಿಟ್ಟಿಂಗ್ ಆದಮೇಲೆ ಬೂಟ್ ಸ್ಪೇಸ್ ಕೂಡ ಚೆನ್ನಾಗೇ ಸಿಗ್ತಾ ಇದೆ. ತುಂಬ ಏನೋ ಬೂಟ್ ಸ್ಪೇಸ್ನ ಇವರು ಯೂಸ್ ಮಾಡಿಲ್ಲ. ಸೊ ಇಲ್ಲಿ ನೀವು ಬೇಕಂದರೆ ಸ್ಟೆಪ್ನಿ ಕೂಡ ಇಲ್ಲೇ ಇಟ್ಕೊಬೋದು, ಒಂದು ಸ್ಟೆಪ್ನಿ ಏನಿರುತ್ತೆ ಕಾರ್ದು ಅದನ್ನು ಕೂಡ. ಸೊ ನೆಕ್ಸ್ಟ್ ವೀಕ್ಷಕರೇ, ಇವರು ಎಲ್ಲರೂ ಮುಂದೆ ಕೊಟ್ಟಿರ್ತಾರಂತೆ filling, CNG filling. But ಇವರು ಇಲ್ಲಿ ಪೆಟ್ರೋಲ್ ಪಕ್ಕನೇ ಫಿಟ್ಟಿಂಗ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು, ಇಲ್ಲಿ ರೀಫಿಲ್ಲಿಂಗ್ ಒಂದು ಮಾಡ್ತಾರೆ. ಸೊ ಈ ಆಪ್ಷನ್ನ ನೀವು ಇವರು ಪೆಟ್ರೋಲ್ ಜೊತೆ ಇಲ್ಲೇ ಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ವಿಷಯ, ಯಾಕಂದರೆ ತುಂಬ ಜನ ಅಲ್ಲಿ ಮುಂದ್ಗಡೆ ಬ್ಯಾನೆಟ್ ಎಲ್ಲ ಓಪನ್ ಮಾಡಿ ಹಾಕ್ಬೇಕಾಗುತ್ತೆ.
देखो पूरा कंप्लीट है फिटिंग, सेम पेट्रोल पोजीशन है।
ಸೊ ನೋಡಿ, ಕ್ಲೋಸ್ ಮಾಡಿದ್ಮೇಲೂ ಕೂಡ ಏನು ಡಿಫ್ರೆನ್ಸ್ ಇಲ್ಲ, ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ. ಸೊ ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ ನಿಮಗೆ CNGನ ಪೆಟ್ರೋಲ ಅಂತ. ಆ ಥರ ನೀಟಾಗಿ ಒಂದು ವರ್ಕ್ ಮಾಡಿದ್ದಾರೆ ಇವರು.
ये सब लोटो का अलग अलग वेरिएंट है पूरा।
ಓಕೆ.
ये सब BS4 का किट है।
ಹ್ಞೂ
Smart blue XR, smart XR, COBD और ये BS6 का किट है और ये ट्रेडिशनल किट है,
ಓಕೆ. ಸೊ ಇದು ಆಟೋ ಎಲ್ಲ ಫಿಟ್ಟಿಂಗ್ ಎಲ್ಲ ಇದು?
ऑटो में चलता है, ठीक है।
ಓಕೆ.
फिर ये क्या है मालूम आपको, ये पूरा किट है, ये सब मेन आइटम है पूरा किट का।
ಹ್ಞೂ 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 ಹ್ಞೂ
ये इंजेक्टर है, ये पिस्टन बाय पिस्टन इंजन में गैस फायर करता है।
ಓಕೆ ಓಕೆ
फिर ये मैप सेंसर है, वो आपको गाड़ी में कितना गैस चाहिए वो दिखाता है। ये फिर हाई प्रेशर को लो प्रेशर में कन्वर्टर करता है गैस।
ಓಕೆ. ಸೊ ಇದೆಲ್ಲ ನೀವು ಅಲ್ಲಿ ಏನು ನೋಡಿದ್ರಿ ಫಿಟ್ಟಿಂಗು, ಅದನ್ನ ಇವರು ಸಪ್ರೇಟಾಗಿ ಪಾರ್ಟ್ಸ್ನ ಇಟ್ಬಿಟ್ಟು ತೋರಿಸ್ತಾ ಇದ್ದಾರೆ. ಯಾಕಂದರೆ ಒಂದೊಂದು ಗಾಡಿಗೂ ಒಂದೊಂದು ಥರ ಡಿಫ್ರೆನ್ಸ್ ಇರುತ್ತೆ. BS4, BS5, BS6 ಆ ಥರ ಎಲ್ಲ. ಸೊ ಇದೆಲ್ಲ BS6 ನೀವು ನೋಡ್ತಾ ಇರ್ಬೋದು. ಸೊ ಈ ಥರ ಪ್ರತಿಯೊಂದು ಗಾಡಿಗೂ ಡಿಫ್ರೆನ್ಸಸ್ ಇರುತ್ತೆ. ಇವ್ರ ಹತ್ರ ಪ್ರತಿಯೊಂದು ಎಲ್ಲ ಗಾಡಿದೂ ಸಿಗುತ್ತೆ ಫಿಟ್ಟಿಂಗು. ಈ ಗಾಡಿ ಆ ಗಾಡಿ ಅಂತೇನಿಲ್ಲ, ಆಟೋಯಿಂದ ಹಿಡಿದು ಯಾವುದೇ ಬ್ರ್ಯಾಂಡ್ ಕಾರ್ ಆಗಿರಲಿ ಇವ್ರ ಹತ್ರ ಫಿಟ್ಟಿಂಗು ಸಿಗುತ್ತೆ ಇಲ್ಲಿ ವೀಕ್ಷಕರೇ. ವೀಕ್ಷಕರೇ, ವಿಡಿಯೋನ ಫುಲ್ ನೋಡಿದ್ದೀರಾ. ಸೊ ಯಾವ ಥರ ಫಿಟ್ಟಿಂಗ್ ಮಾಡಿದ್ದಾರೆ ವ್ಯಾಗ್ನರ್ಗೆ ಅಂತಲೂ ನೋಡಿದ್ದೀರಾ. ಸೊ ಲೈವ್ ಆಗಿ ನೆಕ್ಸ್ಟ್ ಸಲ ಏನಾದರೂ ಎಕ್ಸಾಂಪಲ್ ಯಾವ್ದಾದ್ರು ಸಿಕ್ಕಿದ್ರೆ ನಾನು ತೋರಿಸ್ತೀನಿ ಲೈವ್ ಆಗಿ ಕೂಡ ಯಾವ ಥರ ಫಿಟ್ಟಿಂಗ್ ಮಾಡ್ತಾರೆ ಅಂತ. ಬಟ್ ಇವಾಗ ಯಾವುದು ಲೈವ್ ಗಾಡಿ ಸಿಕ್ಕಿಲ್ಲ, ಅದಕ್ಕೋಸ್ಕರ ಆಲ್ರೆಡಿ ಫಿಟ್ ಮಾಡಿರೋದು, ಅದು ನಿನ್ನೆ ಮಾಡಿರೋ ಗಾಡಿನ ನಾವು ತೋರಿಸ್ತಿದ್ದೀವಿ ವಿಡಿಯೋದಲ್ಲಿ. ಸೊ ಇದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಿಗಾದ್ರೂ ಬೇಕಂದರೆ ಇದೊಂದು ವಿಡಿಯೋನ ನೀವು ಶೇರ್ ಕೂಡ ಮಾಡ್ಬೋದು. ಸರ್, ಹೇಳಿ ಫೈನಲ್ಲು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
सर कौन सा भी पेट्रोल कार है वो सभी में CNG fitment होता, जास्ती माइलेज आता, 60% सेव होता।
ಹ್ಞೂ ಹ್ಞೂ ಹ್ಞೂ
फिर ऑटो में अभी LPG auto है उसको हम CNG में कन्वर्सन कर सकता, उसमें स्टार्टिंग प्रॉब्लम नहीं, माइलेज प्रॉब्लम नहीं, 45-50 माइलेज आता।
ಹ್ಞೂ ಹ್ಞೂ ಹ್ಞೂ
अच्छा सा फिटमेंट करके देता।
ಹ್ಞೂ
अभी एक 300 के ऊपर मेरा ऑटो बेंगलोर में घूम रहा है।
ಹ್ಞೂ ಹ್ಞೂ ಹ್ಞೂ
मेरा नंबर में कॉल करो, मैं आपको ऑटो वाले का नंबर देता है, उससे आप बात करो, आप रिस्पॉन्स पूछो मेरे बारे में।
ಹ್ಞೂ
मैं 3 साल से बेंगलोर में है, ठीक है।
ಓಕೆ.
सभी ऑटो वाला ही आपको बता देता, मेरे को क्या भी बताने का जरूरत नहीं है। बस फिटमेंट करो अच्छा सा गाड़ी फिटमेंट करके। प्रदूषण अभी ज़्यादा हो रहा है, CNG में प्रदूषण नहीं है, कंपलसरी नेचुरल गैस है। इसके लिए बेंगलोर में अभी CNG भी कम व्हीकल है, ज़्यादा व्हीकल हो जाएगा तो सभी ये बारिश का जो अभी प्रॉब्लम है वो भी नहीं होता, सभी नेचुरल हो जाता। इसके लिए सर।
ಸೊ ಇವರು ಏನು ಹೇಳ್ತಿದ್ದಾರೆ ಅಂದರೆ ವೀಕ್ಷಕರೇ, ಆಟೋ ಯಾರ್ಯಾರು ಇದೆಯಾ, ಆಟೋ ಯಾರ್ಯಾರ ಹತ್ರ ಇದೆ, ಸೊ ನೀವೆಲ್ಲರೂ ಕೂಡ ಇವರು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತಾರೆ. ಅಂದರೆ ಇವ್ರು ಆಲ್ರೆಡಿ ಫಿಟ್ ಮಾಡಿದಾರಂತೆ ಆಟೋಗಳಿಗೆ ತುಂಬ. ಸೊ ಅವ್ರದ್ದು ಒಂದು ಫೀಡ್ಬ್ಯಾಕ್ ತೊಗೊಂಬಿಟ್ಟು ನೀವು ಇಲ್ಲಿ ಬರ್ಬೋದು, ಡೈರೆಕ್ಟಾಗಿ ಏನು ಬನ್ನಿ ಅಂತ ಹೇಳ್ತಿಲ್ಲ ಅವರು. ಇವ್ರ ಹತ್ರನೂ ಅವರು ಫೀಡ್ಬ್ಯಾಕ್ ತೊಗೊಳ್ಳಿ ಅಂತ ಕೇಳ್ತಾ ಇಲ್ಲ. ಸೊ ಡೈರೆಕ್ಟಾಗಿ ಅವರು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತಾರೆ ಆಲ್ರೆಡಿ ಫಿಟ್ ಮಾಡಿರೋ ಅಂಥ ಆಟೋಗಳ್ದು. ಸೊ ನೀವು ಅವ್ರ ಹತ್ರ ಮಾತಾಡ್ಬೋದು, ಯಾವ ಥರ ಫಿಟ್ಟಿಂಗ್ ಇದೆ, ಯಾವ ಥರ CNG ಎಲ್ಲ ಯಾವ ಥರ ವರ್ಕ್ ಆಗ್ತಾ ಇದೆ ಆಟೋಗಳಿಗೆ, ಎಷ್ಟು ಮೈಲೇಜ್ ಕೊಡ್ತಾ ಇದೆ, ಆ ಥರ ಎಲ್ಲ ನೀವು ತಿಳ್ಕೊಂಬಿಟ್ಟು ನೆಕ್ಸ್ಟ್ ಇವ್ರ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಿ ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ಇವರು ಅಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದಾರೆ, ಯಾಕಂದರೆ ಇವರು 15 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ವರ್ಕಲ್ಲಿ. ಸೊ ಇಷ್ಟು ಯಾವುದೇ ಗಾಡಿ ಆಗಿರಲಿ, ಪೆಟ್ರೋಲ್ ಗಾಡಿಗಳು ಇವರು CNGಗೆ ಕನ್ವರ್ಟ್ ಮಾಡಿ ಕೊಡ್ತಾರೆ. ಸೊ ನೀವು ಒಂದ್ಸಲ ವಿಸಿಟ್ ಮಾಡಿ, ಒಂದ್ಸಲ ಚೆಕ್ ಮಾಡಿ ಲೈವ್ ಆಗಿ, ನಿಮ್ಗೆ ಇಷ್ಟ ಆದರೆ ನೀವು ಇಲ್ಲೇ ಮಾಡಿಸ್ಕೊಬೋದು. ಒಂದು 2-3 ಕಡೆ ಚೆಕ್ ಮಾಡಿ ನಿಮ್ಗೆ ಯಾವ ಕಡೆ ಇಷ್ಟ ಆಗುತ್ತೋ ಆ ಕಡೆ ಮಾಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಧನ್ಯವಾದಗಳು.